Shivamogga ಜಿಲ್ಲೆಯ ಅಧಿಕೃತ ಏಕೈಕ ಟೈಟಾನ್ ಮಾರಾಟಗಾರರು ಮತ್ತು Titan care service centre Titan World. ಇಲ್ಲಿವೆ ಟೈಟಾನ್ ಹಾಗೂ ಫಾಸ್ಟ್ರ್ಯಾಕ್ ಮಾದರಿಯ ಕೈಗಡಿಯಾರ ಮತ್ತು ಸ್ಮಾರ್ಟ್ ವಾಚ್ಗಳು. ಟೈಟಾನ್ ಕಂಪನಿಯ ಪ್ರಖ್ಯಾತ ವಾಚ್ಗಳಾದ ಕ್ಲಾಸಿಕ್, ರಿಗಾಲಿಯಾ, ಎಡ್ಜ್ ಜೊತೆಗೆ ಮಹಿಳೆಯರಿಗೆ ಅಚ್ಚುಮೆಚ್ಚಿನ ಟೈಟಾನ್ ಕಂಪನಿಯ ರಾಗ ವಾಚ್ಗಳು ಹಾಗೂ ನೆಬುಲಾ ಏಟೀನ್ ಕ್ಯಾರೆಟ್ ಗೋಲ್ಡ್ ವಾಚ್ಗಳು ಇಲ್ಲಿ ಲಭ್ಯವಿದೆ. ನಿಮ್ಮ ಹಳೆಯ ಟೈಟಾನ್, ಫಾಸ್ಟ್ರ್ಯಾಕ್, ಸೊನಾಟಾ ಕೈಗಡಿಯಾರವನ್ನ ಎಕ್ಸ್ಚೇಂಜ್ ಮಾಡಿಕೊಡಲಾಗುತ್ತದೆ. ಉಡುಗೊರೆಗೆ ಅತ್ಯುತ್ತಮ ಆಯ್ಕೆಗೆ ಕಪಲ್ ವಾಚಸ್, ಮನಮೆಚ್ಚುವ ವಿನ್ಯಾಸದ ವಾಲ್ ಕ್ಲಾಕ್ಗಳು, ಟೈಟಾನ್ ಉತ್ಪಾದನೆಯ ಪರ್ಫ್ಯೂಮ್ ಸ್ಕಿನ್ ವ್ಯಾಲೆಟ್ಗಳು, ಬೆಲ್ಟ್ಗಳು ಇಲ್ಲಿ ಲಭ್ಯವಿದೆ. ಇಂದೇ ಭೇಟಿ ಕೊಡಿ ಟೈಟಾನ್ ವರ್ಲ್ಡ್, ಗೋಪಿ ಸರ್ಕಲ್, shivamogga.